Thank okay. you. ಮಾತ ಮತ್ತ ಈ ಘಟನೆ ಈ ಸಮಾವೇಶ ಯಶಸ್ವಿ ಆಗಿದೆ ಅದಕ್ಕೆ ನಾನು ಎಲ್ಲರ ಪರವಾಗಿ ನಮ್ಮ ಆರಂಭ ಮಾಡಿದ್ದಾರೆ ಮೆಡಿಕಲ್ ಕಾಲೇಜಿನಲ್ಲಿ ಇನ್ನು

ಪಾದಯಾತ್ರೆ ಮಾಡಲಿಕ್ಕೆ ಯಾರು ತಗರ ಅವರ ಪಾದಯಾತ್ರೆಯಲ್ಲಿ ರಾಷ್ಟ್ರೀಯ ಉದ್ದೇಶಗಳಿದ್ದಾವೆ ಚಳುವಳಿ ಆದಾಗ ಹುಡುಗವನೇ ಭೂಮಿಯ ಒಡೆ ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿತು ಹುಡುಗವನೇ ಭೂಮಿಯ ಪಾರ್ಟ್ ಅಧ್ಯಕ್ಷರು ಇಬ್ಬರು ರಾಜೀನಾಮೆ ಸ್ವಾಗತವನ್ನು ವಹಿಸ್ತಾರೆ ಬದಿಯೂರಪ್ಪ ಸದಸ್ಯರು ಗೆದ್ದಿರ್ತಕ್ಕಂಥವ್ರು ಸೋತಿರ್ತಕ್ಕಂಥವ್ರು ಅವ್ರಿಗೂ ಸಹ ಆತೀಯವಾದಂತಹ ಸ್ವಾಗತವನ್ನು ಬಯಸಂಥವ್ರು ಮಾಡ್ತಾ ಇದ್ದಾರೆ ಸರ್ಕಾರವನ್ನು ಹಿತಾಕ್ ಬರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ